CherriLearn.
Hello Cherry learners, ಇವತ್ತು ನಾವು ಮುಖ್ಯವಾದ ಒಂದು ವಿಷಯದ ಕುರಿತು ಕಲಿಯಲಿದ್ದೇವೆ. ಅದೇನೆಂದರೆ, ನಾವೇಕೆ ಪ್ರತಿದಿನ ಸಾಕಷ್ಟು ನೀರು ಕುಡಿಯಬೇಕು ಎನ್ನುವುದರ ಕುರಿತಾಗಿ. ನಮ್ಮ ದೇಹವು ಅರುವತ್ತು ಶೇಕಡದಷ್ಟು ನೀರಿನಿಂದ ಕೂಡಿದೆ. ಇದರರ್ಥ ಎಲ್ಲ ನಮ್ಮ ದೇಹದ ಅಂಗಾಂಗಗಳು ನೀರಿನ ಮೇಲೆ ಬಹುವಾಗಿ ಅವಲಂಬಿತವಾಗಿದೆ. ನಮ್ಮ ಚರ್ಮವನ್ನು ಆರೋಗ್ಯವಾಗಿ ಇಡುವುದರಿಂದ ಹಿಡಿದು ಮೆದುಳಿನ ಸಲೀಸಾದ ಕಾರ್ಯದ ತನಕ ನೀರು ದೇಹದ ಪ್ರತಿಯೊಂದು ಭಾಗಕ್ಕೂ ಅಗತ್ಯವಾಗಿದೆ. ಹಾಗಾದರೆ ಇದರ ಕುರಿತು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣವೇ? ನೀರು ದೇಹದ ಶಕ್ತಿಯನ್ನು, ಚೈತನ್ಯವನ್ನು ಹೆಚ್ಚಿಸುತ್ತದೆ. ಮೊದಲಿಗೆ ಶಕ್ತಿ. ಯಾವಾಗ ನಾವು ನಿರ್ಜಲೀಕರಣವನ್ನು ಅನುಭವಿಸುತ್ತೇವೆಯೋ ಆಗ ನಮಗೆ ಸುಸ್ತಾದ ಭಾವನೆಯು ಉಂಟಾಗುತ್ತದೆ. ಸಾಕಷ್ಟು ನೀರು ಕುಡಿಯುವುದರಿಂದ ಆಮ್ಲಜನಕದ ಪೂರೈಕೆಯಾಗಿ ನಮ್ಮ ದೇಹಕ್ಕೆ ಚೈತನ್ಯ ಲಭಿಸುತ್ತದೆ. ಮೆದುಳಿನ ಏಕಾಗ್ರತೆಗೆ ನೀರು ಮೆದುಳಿಗೆ ಅತ್ಯವಶ್ಯಕ. ಅಧ್ಯಯನದ ಪ್ರಕಾರ ಅದು ಏಕಾಗ್ರತೆ, ನೆನಪಿನ ಶಕ್ತಿ ಹಾಗೂ ಮನಸ್ಥಿತಿಯ ಮೇಲೆ ಪರಿಣಾಮವನ್ನು ಬೀರುತ್ತದೆ. ನೀರನ್ನು ಕುಡಿಯುವುದರಿಂದ ಮೆದುಳು ನಿರಂತರವಾಗಿ ಚಟುವಟಿಕೆಯಿಂದ ಕೂಡಿರುತ್ತದೆ. ಜೀರ್ಣಕ್ರಿಯೆ ಹಾಗೂ ಚಯಾಪಚಯ ಕ್ರಿಯೆ. ನೀರು ಜೀರ್ಣಕ್ರಿಯೆ ಹಾಗೂ ಚಯಾಪಚಯ ಕ್ರಿಯೆಯಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ನಾವು ತಿಂದ ಆಹಾರದಿಂದ ಪೋಷಕಾಂಶವನ್ನು ಹೀರಿ ದೇಹಕ್ಕೆ ಪೂರೈಸುತ್ತದೆ. ಇದರಿಂದಾಗಿ ಜೀರ್ಣಕ್ರಿಯೆ ಸಲೀಸಾಗಿ ದೇಹಕ್ಕೆ ಉತ್ಸುಕತೆ ಲಭಿಸುತ್ತದೆ. ಚರ್ಮದ ಹೊಳಪನ್ನು ಹೆಚ್ಚಿಸುತ್ತದೆ. ಎಂದಾದರೂ ಅತಿ ಹೆಚ್ಚು ನೀರು ಕುಡಿಯೋರ ಚರ್ಮ ಹೊಳೆಯುವುದನ್ನು ಗಮನಿಸಿದ್ದೀರಾ? ಇದಕ್ಕೆ ಕಾರಣ ನೀರು ದೇಹದಲ್ಲಿರುವ ವಿಷಕಾರಿ ವಸ್ತುವನ್ನು ತೆಗೆದು ಚರ್ಮವನ್ನು ಕಾಂತಿಯುತವಾಗಿ ಇಡುವಲ್ಲಿ ಸಹಾಯ ಮಾಡುತ್ತದೆ. ದೇಹದ ಉಷ್ಣತೆಯನ್ನು ನಿಯಂತ್ರಿಸುತ್ತದೆ. ನೀರು ದೇಹದ ಉಷ್ಣತೆಯನ್ನು ನಿಯಂತ್ರಿಸುವಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಬಹುಮುಖ್ಯವಾಗಿ ಅತಿ ಉಷ್ಣತೆಯ ಸಮಯದಲ್ಲಿ ಅಥವಾ ದೈಹಿಕ ಚಟುವಟಿಕೆಯ ಸಮಯದಲ್ಲಿ ನೀರು ದೇಹವನ್ನು ತಂಪಾಗಿಡಲು ಸಹಾಯ ಮಾಡುತ್ತದೆ. ಹಾಗಾದರೆ ಪ್ರತಿದಿನ ನೀರು ಕುಡಿಯುವುದನ್ನು ಹೇಗೆ ಅಭ್ಯಾಸ ಮಾಡಿಕೊಳ್ಳಬಹುದು? ಹೇಗೆಂದರೆ, ಮರುಬಳಕೆ ಮಾಡಬಹುದಾದ ನೀರಿನ ಬಾಟಲಿಯನ್ನು ನಮ್ಮೊಂದಿಗೆ ಕೊಂಡೊಯ್ಯುವುದು. ಮೊಬೈಲಿನಲ್ಲಿ ರಿಮೈಂಡರ್ನ ಸಹಾಯದಿಂದ ನೀರು ಕುಡಿಯಲು ನೆನಪಾಗುವಂತೆ ಮಾಡುವುದು. ಪ್ರತಿ ಹೊತ್ತಿನ ಊಟದ ಮೊದಲು ನೀರು ಕುಡಿಯುವುದನ್ನು ಅಭ್ಯಾಸ ಮಾಡುವುದು. ನೀರು ಕುಡಿಯುವುದು ಸಣ್ಣ ಅಭ್ಯಾಸದಂತೆ ತೋರಬಹುದು, ಆದರೆ ಅದು ನಮ್ಮ ದೇಹದ ಮೇಲೆ ಅತಿ ದೊಡ್ಡ ಪರಿಣಾಮವನ್ನು ಬೀರುತ್ತದೆ. ಹಾಗಾದರೆ ಇಂದಿನಿಂದಲೇ ಪ್ರತಿದಿನ ಸಾಕಷ್ಟು ನೀರು ಕುಡಿದು ದೇಹದಲ್ಲಾಗುವ ಬದಲಾವಣೆಯನ್ನು ಗಮನಿಸೋಣ.
ಈ ಮಾಹಿತಿಯನ್ನು ಈ ಕೂಡಲೇ ಹಂಚಿಕೊಂಡು ಇನ್ನೊಬ್ಬರಿಗೂ ಉಪಯೋಗವಾಗುವಂತೆ ಮಾಡೋಣ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಮ್ಮೆ ಹೊಸ ವಿಡಿಯೋದ ಮೂಲಕ ಭೇಟಿಯಾಗೋಣ.